ವೀಕ್ಷಕರಿಗೆಲ್ಲ ನಮಸ್ಕಾರ, ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family, welcome to Anu Swayam Kalike. ನೋಡಿ ಕಲಿ. ಇವತ್ತು ನಾನು ಮಾಡಿ ತೋರಿಸ್ತಾ ಇರೋಂಥರ ಈಸಿಯಾದ ರೆಸಿಪಿ ತಮಿಳ್ನಾಡು ರಸಂ. ನೀವೆಲ್ಲ ಹೊರಗೆ ಹೋಗಿರ್ತೀರ, ನಾನ್ ವೆಜ್ ತಿಂದಿರ್ತೀರ, ಹೆವಿ ಆಗಿರುತ್ತೆ. ಸೊ ನಾವು ಮಾಡ್ತೀವಲ್ಲ ಆ ರಸಮ್ಗಿನ್ನ ಈ ರಸಮ್ ಸ್ವಲ್ಪ ಚೇಂಜಸ್ ಇರುತ್ತೆ, ವೇರಿಯೇಷನು ಟೇಸ್ಟಲ್ಲಿ ಕೂಡ. ಬನ್ನಿ ಅದು ಹೇಗೆ ಮಾಡೋದು ನೋಡೋಣ. 2 ಕೆಂಪುಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇದು ಬೆಳ್ಳುಳ್ಳಿ. ಬೆಳ್ಳುಳ್ಳಿನ ಒಂದು 7 ಬಿಡಿಸಿಟ್ಕೊಳ್ಳಿ ಸಾಕು, ಅದ್ರ ಮೇಲೆ ಬೇಡ. ಶುಂಠಿನ ಅರ್ಧ ಇಂಚಿನ ನೀಟಾಗಿ ಹಚ್ಚಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಉಪ್ಪು ರುಚಿಗೆ ಒಂದು ಗೋಲಿ ಗಾತ್ರದ ಹುಣಸೆ ಹಣ್ಣು, ಅದೇ ಸೈಜಿನಲ್ಲಿ ಬೆಲ್ಲ, ಜೀರಿಗೆ ಒಂದು ಅರ್ಧ ಸ್ಪೂನು, ಮೆಣಸು ಒಂದು 6, ಅರಿಶಿಣದ ಪುಡಿ. ಆನಂತರ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಒಗ್ಗರಣೆಗೆ, ಇದು ಕರಿಬೇವು, ಮತ್ತು 3 ಟೊಮೆಟೊ ಚಿಕ್ಕದು ಹಾಕ್ಕೊಂಡಿದ್ದೀನಿ, ಸೊ 3 ಹಾಕ್ಕೊಂಡಿದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಸಾರಿ, ಇದನ್ನು ಹೇಳೋದೇ ಮರ್ತುಬಿಟ್ಟೆ ನೋಡಿ. ಇದು ತುಪ್ಪ ಒಂದೇ ಸ್ಪೂನ್ ಸಾಕು, ಜಾಸ್ತಿ ಬೇಡಿ, ಅದಕ್ಕೆ ನಾನು ಒಂದೇ ಸ್ಪೂನ್ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಟೊಮೆಟೊನ ಒಂದು ಈ ಥರ ಚಾಕ್ ಇರುತ್ತಲ್ಲ, ಆ ಚಾಕನ್ನ ಈ ಥರ ಹಾಕಿ ಚುಚ್ಕೊಂಬಿಡಿ. ಚುಚ್ಕೊಂಡು ನೋಡಿ ಈ ರೀತಿ ಆದ ನಂತರ ಸ್ಟವ್ ಹಚ್ಕೊಳ್ಳೋಣ. ಈ ಥರ ಬೇಯಿಸ್ಕೊಳ್ಳೋಣ. ಈ ಥರ ಬೇಯಿಸ್ಕೊಳ್ಳೋದ್ರಿಂದ ಈ ಟೊಮೆಟೊ ಸಿಪ್ಪೆ ಬೇಗ ಈಸಿಯಾಗಿ ಬಂದುಬಿಡುತ್ತೆ, ಮತ್ತು ಈವನ್ ಟೊಮೆಟೊ ಕೂಡ ಅರ್ಧಂಬರ್ಧ ಬೆಂದಂಗಾಗಿರುತ್ತೆ ನೋಡಿ. ಕಾಣಿಸ್ತಿದೆ ಅಲ್ವಾ? ನಾನು ತೋರಿಸ್ತೀನಿ ನೋಡಿ. ಟೊಮೆಟೊ ನೋಡಿ ಈ ಥರ ಎಲ್ಲ ಬಿಟ್ಕೊತಾ ಇದೆ. ಈ ಥರ ಬಿಟ್ಕೊಬೇಕು ಚೆನ್ನಾಗಿ ಬಾಯಿ. ನೋಡಿ ಸಾಕೀಗ ಇದಾಗಿದೆ, ಕಾಣಿಸ್ತಿದೆ ಅಲ್ಲ? ಟೊಮೆಟೊ ಸ್ಕಿನ್ನೆಲ್ಲ ಎತ್ಕೊಂಡಿದೆ. ಸೊ ಆಫ್ ಮಾಡ್ಕೊಳ್ಳೋಣ. ಆನಂತರ ನೋಡಿ ಟೊಮೆಟೊನ ಈ ರೀತಿ ಬಿಡಿಸ್ಕೊಂಡು ಆ ಸಿಪ್ಪೆ ಏನಿದೆ ಅದನ್ನು ಬಿಡಿಸ್ಕೊಂಬಿಡೋಣ. ಸಲೀಸಾಗಿ ಬರುತ್ತೆ ನೋಡಿ, ನೀವೇನು ಕಷ್ಟನೇ ಪಡೋದು ಬೇಕಾಗಿಲ್ಲ, ಈ ಥರ ಸಲೀಸಾಗಿ ಬಂದ್ಬಿಡುತ್ತೆ ನೋಡಿ. ಈಗ ಆನಂತರ ಮಿಕ್ಸಿ ಜಾರ್ಗೆ 2 ಬ್ಯಾಡ್ಗೆ ಮೆಣಸು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಈ ಜೀರಿಗೆ ಮತ್ತು ಬೆಳ್ಳುಳ್ಳಿ ಇದಿಷ್ಟು ಹಾಕಿ ಸಣ್ಣಕ್ಕೆ ನೀರು ಹಾಕದೇ ರುಬ್ಕೊಬೇಕು. ಈವನ್ ರುಬ್ಬಬೇಕಾದ್ರೆ 2 ಬೇಕು ಅಂದರೆ 2 ಕರಿಬೇವು ಕೂಡ ಹಾಕ್ಕೋಬೋದು, ನಿಮ್ಮ ಆಪ್ಷನಲ್ಲಿ. ಈಗ ಒಂದು ಪಾತ್ರೆಗೆ ತುಪ್ಪ ಹಾಕಿ ಆನಂತರ ಸಾಸಿವೆ ಚಿಟಪಟ ಅಂತ ಸಿಡಿಲಿ. ಚಿಟಪಟ ಅಂತ ಸಾಸಿವೆ ಸಿಡಿದ ನಂತರ ಈ ಏನಿದೆ ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕ್ಕೊಂಬಿಡೋಣ. ಈವನ್ ಇಂಗು ಕೂಡ ಹಾಕ್ಕೋಬೋದು, ಇದು ನಿಮ್ಮ ಆಪ್ಷನಲ್ಲು ನೋಡಿ. ಆನಂತರ ರುಬ್ಬಿಟ್ಕೊಂಡಿರೋದು ನೋಡಿ ಈ ಥರ ಪೌಡ್ರ್ ಪೌಡ್ರಾಗಿದೆ, ಇದನ್ನು ಹಾಕ್ಕೊಂಬಿಡೋಣ ಅದಕ್ಕೆ.
ನೋಡಿ, ಈಗ ನಾನು ಈ ಟೊಮ್ಯಾಟೊ ಬೇಯಿಸಿಟ್ಕೊಂಡಿದ್ನಲ್ಲ, ಅದೇ ಡೈರೆಕ್ಟ್ ಫ್ಲೇಮ್ ಮೇಲೆ ಅದನ್ನು ಕೂಡ ರುಬ್ಬಿ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡಿ. ತುಂಬಾ ಸ್ಮೆಲ್ ಚೆನ್ನಾಗಿ ಬರ್ತಿದೆ, ಘಮ ಘಮ ಅಂತ. ಆನಂತರ ನಿಮ್ಗೆ ನೀರು ಎಷ್ಟು ಬೇಕು ಅಷ್ಟು ನೋಡಿ ನೀರೆಲ್ಲ ಹಾಕ್ಕೊಳ್ಳಿ. ಈಗ ಕೊತ್ತಂಬರಿ ಸೊಪ್ಪು, ಉಪ್ಪು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಸ್ವಲ್ಪ ಬೆಲ್ಲ, ಅರಿಶಿನ ಸ್ವಲ್ಪ, ಉಳಿದಿದ್ದೇನೇನೋ ಎಲ್ಲ ಸಾಮಾನು ಹಾಕ್ಕೊಂಡು ಒಳ್ಳೆ ಮಿಕ್ಸ್ ಕೊಟ್ಟು ಒಂದೇ ಒಂದು ಕುದಿ ಬರಬೇಕು, ಜಾಸ್ತಿ ಬರಬಾರ್ದು ಅದು. ಈ ರಸಮ್ ತುಂಬಾ ಸಿಂಪಲ್ಲು, ಬಟ್ ನಾನ್ ವೆಜ್ ತಿಂದಿದ್ರೆ ನಿಮ್ಮ ಡೈಜೆಷನ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಒನ್ಸ್ ಟ್ರೈ ಮಾಡಿ ನೋಡಿ. ಮತ್ತು ಹೊರಗಡೆ ಎಲ್ಲ ತಮಿಳ್ನಾಡಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡೋದಿಲ್ಲ, ಡೈರೆಕ್ಟ್ ಅವ್ರು ಕುಡಿಲಿಕ್ಕೋಸ್ಕರನೇ ಮಾಡ್ಕೊಳ್ತಾರೆ. ಬಟ್ ಇದನ್ನು ನಾವು ಸಾರಲ್ಲಿ ಕೂಡ ತಿನ್ನಬೇಕು ಅಂದರೆ ಒಂದೇ ಒಂದು ಎರಡು ಬ್ಯಾಡಗಿ ಮೆಣಸಿನ್ಕಾಯೋ ಅಥವಾ ಒಂದು ಕೆಂಪು ಮೆಣಸಿನ್ಕಾಯೋ ಜೊತೇಲಿ ಹಾಕ್ಕೊಂಡ್ರೆ ಸಾಕು. ನೋಡಿ, ಈ ಥರ ಉಕ್ಕು ಬರ್ತಿದ್ದಾಗ ಆಫ್ ಮಾಡಿಬಿಡ್ಬೇಕಷ್ಟೇ. ಈ ರಸಮ್ದು ಬೇರೆ ಏನಿಲ್ಲ, ಇಷ್ಟೇ. ಇದು ಕುಡಿಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಮಾಡಿದ ರೆಸಿಪಿ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ನ ಹಿಟ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಗೊತ್ತಲ್ವ ನನ್ನ ಚಾನಲ್ ಹೆಸರು Anu Swayam Kalike, ನೋಡಿ ಕಲಿ. ನಾನು ನಿಮ್ಮ ಕಾಮೆಂಟ್ಸ್ಗಾಗಿ ವೆಯ್ಟ್ ಮಾಡ್ತಾ ಇರ್ತೀನಿ. ಕಾಮೆಂಟ್ ಹಾಕಿದ್ರೆ ಖುಷಿ ಕೂಡ ಪಡ್ತೀನಿ. Thank you, bye.